ಸಾರ್ವಜನಿಕ ಆಲಿಕೆ ಸಭೆಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಸರ್.
ಸರ್, ನನ್ನ ಹೆಸರು ಎಲ್ಲ ಮಂಜುನಾಥ್ ಅಂತೇಳಿ, ಮಾಜಿ ಜಿಲ್ಲಾ ಪರಿಷತ್ ಮರಿಯಮಳ್ಳಿ. ವೆಸ್ಟ್ ಜಿ ಎಸ್ ಡಬ್ಲ್ಯೂ ಕಂಪನಿಯಿಂದ one one point eight million ಅದಿರು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಆ, ಒಪ್ಪಿಗೆಯನ್ನು ಕೊಡಬೇಕಂತೇಳಿ ತಮ್ಮಲ್ಲಿ ಕೇಳ್ತೀವಿ ಕೇಳಿಕೊಳ್ಳುತ್ತೇವೆ. ಯಾಕಂದರೆ ಈಗ ಸುತ್ತಮುತ್ತೆಲ್ಲ ಫ್ಯಾಕ್ಟರಿ ಇವೆಲ್ಲ ಮಾಡಿದ್ದಾರೆ. ದೃಷ್ಟಿಯಿಂದ ಏನು ಮಾಡ್ತೀವಿ, ಇದೊಂದಾದರೆ ಇನ್ನು ಊ- ಹಳ್ಳಿಗಳು ಇಂಪ್ರೂವ್ ಆಕ್ಕವ ಅಂತ ಹೇಳ್ಕೊಂಡು ನನ್ನ ಅಭಿಪ್ರಾಯ. ಅದಕ್ಕೆ ನಾವೆಲ್ಲರಿಗೂ ಒಪ್ಪಿಗೆ ಕೊಡಿ ಒಪ್ಪಿಗೆ ಕೊಟ್ಟಿದ್ದೇವೆ ಸ- ಮಾನ್ಯ ಜಿಲ್ಲಾಧಿಕಾರಿಗಳಿಗೆ.
ಓಕೆ, ಧನ್ಯವಾದಗಳು ಸರ್. ಸರ್, ತಮ್ಮ ಹೆಸರು?
ನನ್ನ ಹೆಸರು ಬಿ ಆನಂದ. ಉಳಿದದವ ಅವರೆಲ್ಲರೂ ಸಹಕಾರ ಮಾಡ್ಯಾರ. ಜಿಲ್ಲಾಧ್ಯಕ್ಷರು ಹೇಳ್ದಂಗೆ ನಮಗೆ ಕೂಡ ಜಿಲ್ಲಾಧ್ಯಕ್ಷರಿಗೆ ಮನವಿ ಕೊಡೋಕೆ ಬಂದಿದ್ವಿ. ನಮಗೆ ಒಪ್ಪಿಗಿದೆ, ತಾವು ಕೂಡ ಸಹಕಾರ ಮಾಡ್ತಾರಂತ ಭರವಸೆ ಇಟ್ಕೊಂಡು ಅವ್ರಿಗೆ ಒಪ್.
ತಿಳಿಸಿ.